ರಾಜ್ಯ ಸರ್ಕಾರದ ಜಾತಿ ಜನಗಣತಿ ಗೊಂದಲದ ಗೂಡಾಗಿದೆ. ಸಿಎಂ ಬೆಂಗಳೂರಿನಲ್ಲಿ ಕುಳಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಿದ್ದಾರೆ ಎಂದು ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಕಿಡಿಕಾರಿದ್ದಾರೆ. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದ ಶಿಕ್ಷಕರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಸರ್ವೆ ಮಾಡದೇ ಇದ್ದರೆ ನಿಮಗೆ ಶಿಕ್ಷೆ ನೀಡ್ತೇವೆ ಎಂದು ಎಚ್ಚರಿಕೆ ನೀಡ್ತಿದ್ದಾರೆ. ಒಂದು ಶಿಕ್ಷಕರಿಗೆ ದಿನಕ್ಕೆ ಮೂರು ಸರ್ವೆ ಮಾಡಲು ಆಗ್ತಿಲ್ಲ. ಸರಿಯಾಗಿ ತಯಾರಿಯಾಗಿ ಮಾಡದೆ ಸರ್ವೆ ಮಾಡ್ತಿರೋದು ದೊಡ್ಡ ಅನಾಹುತ. ರಾಜ್ಯ ಸರ್ಕಾರ ನಾನ್ನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಮಾಡ್ತಾ ಇದೆ. ಸಾರ್ವಜನಿಕರ ಹಣದ ದುರ್ಬಳಕೆ ಸರ್ಕಾರ ಮಾಡ್ತಿರೋದು ನಾಚಿಕೆಗೇಡಿನ ಸಂಗತಿ ಅಂತ ದೂರಿದ್ರು. ಇನ್ನು ಇದರ ಅಗತ್ಯ ಇಲ್ಲ, ಆದ್ರೂ ಮಾಡ್ತಿದ್ದಾರೆ ಎಂದು ಆರಗ ಜ್ಞಾನೇಂದ್ರ ಕಿಡಿಕಾರಿದ್ರು. ಇದಷ್ಟೇ ಅಲ್ಲದೆ ಸರ್ವೆ ಮಾಡಲು ತಾಂತ್ರಿಕ ಸಮಸ್ಯೆ ಎದುರಾಗಿದೆ. U H I D number open ಆಗ್ತಿಲ್ಲ. ಅನು ಅಸಮರ್ಪಕವಾಗಿ ಮನೆಗಳ ಹಂಚಿಕೆ ಆಗಿದೆ. ಶಿಕ್ಷಕರು ಮನೆ ಹುಡುಕಲು ಪರದಾಡ್ತಿದ್ದಾರೆ. ಮಹಿಳಾ ಶಿಕ್ಷಕರು ಕಾಡಿನಲ್ಲಿ ಮನೆಗಳನ್ನ ಹುಡುಕೋದು ಕಷ್ಟ ಆಗ್ತಾ ಇದೆ. ಸರ್ವೆಯ ಈ ಸ್ಪೀಡ್ ನೋಡಿದ್ರೆ ಆರು ತಿಂಗಳು ಮುಗಿಸೋದು ಕಷ್ಟ. ಮಲೆನಾಡಿನಲ್ಲಿ ನೆಟ್ವರ್ಕ್ ಇಲ್ಲವೇ ಇಲ್ಲ. ಜನರಿಗೆ ಸಮೀಕ್ಷೆ ಕುರಿತು ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರು.
ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡ್ತಾ ಇರುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಗೊಂದಲದ ಗೂಡಾಗಿ ಕೂತ್ಕೊಂಡಿದೆ. ಗೊಂದಲದ ಗೂಡಾಗಿ ಪ್ರತಿನಿತ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಕೂತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಪ್ರೆಷರ್ ಹಾಕ್ತಾರೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡುವಂಥ ಟೀಚರ್ಸಿಗೆ ಪ್ರೆಷರ್ ಹಾಕ್ತಾ ಇದ್ದಾರೆ, ನಿಮಗೆ ಶಿಕ್ಷೆ ಕೊಡ್ತೀವಿ, ಅದು ಮಾಡ್ತೀವಿ ಅಂತ. ಒಂದು ದಿನಕ್ಕೆ ಮೂರು ಮನೆ ಮಾಡಲಿಕ್ಕೆ ಆಗ್ತಾಯಿಲ್ಲ, ಮೂರು ಮನೆಗಳನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದರದ್ದು ತಯಾರಿಯನ್ನೇ ಸರಿಯಾಗಿ ಮಾಡ್ದೇನೆ ಇದನ್ನು ಸಮೀಕ್ಷೆಗೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಅನಾಹುತ. ಸುಮಾರು ನಾನ್ನೂರೈವತ್ತು ಕೋಟಿ ರೂಪಾಯಿಗಳನ್ನು ಸರ್ಕಾರ ಖರ್ಚು ಮಾಡ್ತಾ ಇದೆ. ಸಾರ್ವಜನಿಕರ ಹಣವನ್ನು ಈ ರೀತಿ ಅಂದಾದುಂದಿ ಮಾಡುವಂಥ ಈ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಇದು, ಇದನ್ನು ಮಾಡ್ತಾ ಇರುವಂಥದ್ದು. ಈಗ ಇದರ ಅಗತ್ಯವೂ ಕೂಡ ಇರಲಿಲ್ಲ, ಆದರೂ ಮಾಡ್ತಾ ಇದೆ. ಇವತ್ತು ನೋಡಿ, ಆ್ಯಪ್ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆ್ಯಪ್ಗಳು ಆ್ಯಪ್ನಲ್ಲಿರುವಂಥ ವಿ ಎಚ್ ಐ ಡಿಗಳೊಂದಿಗೆ ಮನೆಯಲ್ಲಿ ಮೆಸ್ಕಾಮಿನ ಲೈನ್ಮ್ಯಾನ್ಗಳು ಅಂಟಿಸಿರುವಂಥ ವಿ ಎಚ್ ಐ ಡಿ ನಂಬರ್ಗೆ ತಾಳೆನೇ ಆಗ್ತಾಯಿಲ್ಲ, ತಾಳಮೇಳ ಇಲ್ಲ. ಮನೆಗಳ ಅಸಮ ಅಸಮರ್ಪಕವಾದಂಥ ಹಂಚಿಕೆ. ಒಂದು ಮನೆ ಇಲ್ಲಿ ಕೊಟ್ಟರೆ ಇನ್ನೊಂದು ಮನೆ ಇನ್ಯಾವುದೋ ಪಂಚಾಯಿತಿಯ ಇನ್ನೊಂದು ಮೂಲೆಯಲ್ಲಿದೆ. ಹಾಗಾಗಿ ಅವರ ಮನೆ ಹುಡುಕ್ಲಿಕ್ಕೆ ದಿನಗಟ್ಟಲೆ ಅವರಿಗೆ ಬೇಕಾಗ್ತದೆ. ಮಲೆನಾಡಿನಲ್ಲಿ ಒಬ್ಬೊಬ್ಬ ಹೆಣ್ಮಕ್ಳು ಕ ಟೀಚರ್ಸು ಅವ್ರು ಹೋಗ್ಬೇಕು ಈ ಕಾಡಿನ ನಡುವೆ ಯಾವುದೋ ಒಂದು ಮೂಲೆಯಲ್ಲಿರುವಂಥ ಮನೆಯನ್ನು ಹುಡ್ಕೊಂಡು. ಆ ಮತ್ತು ನೂರೈವತ್ತು ನೂರೈವತ್ತು ಮನೆ ಕೊಟ್ಟಿದ್ದಾರೆ. ಸಾಧ್ಯನೇ ಇಲ್ಲ ಅಕ್ಷರಶಃ. ನನಗೆ ಅನಿಸ್ತದೆ ಈ ಸ್ಪೀಡ್ನಲ್ಲಿ ಹೋದರೆ ಆರು ತಿಂಗಳಿಗೂ ಕೂಡ ಮುಗಿಯೋದು ಕಷ್ಟ ಅಂತೇಳಿ ಹೇಳಿ ನನಗೆ ಅನಿಸುತ್ತೆ.
ಮತ್ತು ಸಮೀಕ್ಷೆ ಮಾಡುವಂಥವರಿಗೆ ಯಾವ ಊರಿನಲ್ಲಿ ಒಬ್ಬ ಟೀಚರ್ ಕೆಲಸ ಮಾಡ್ತಾ ಇದ್ದಾನೆ, ಆ ಸುತ್ತಮುತ್ತ ಇರುವಂಥ ಹಳ್ಳಿಗಳನ್ನು ಕೊಟ್ಟರೆ ಅಡ್ಡಿಲ್ಲ. ಯಾವುದೋ ಗೊತ್ತಿಲ್ಲದೆ ಇರುವಂಥ ಏರಿಯಾನ ಇವತ್ತು ಸಮೀಕ್ಷೆಗೆ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲೂ ಕೂಡ ದೊಡ್ಡ ಗೊಂದಲ ಆಗಿದೆ. ನೆಟ್ವರ್ಕ್ ಅಂತೂ ಮಲೆನಾಡಿನಲ್ಲಿ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ ನೆಟ್ವರ್ಕ್. ಇದು ಹೇಗೆ ಮಾಡೋದು, ಏನು ಮಾಡೋದು ಅನ್ನುವಂಥದ್ದಕ್ಕೆ ಇವ್ರ ಹತ್ರ ಉತ್ತರ ಇಲ್ಲ. ಎಲ್ಲ ಕರ್ಕೊಂಡು ಬರ್ಬೇಕು ಪಂಚಾಯಿತಿ ಆಫೀಸ್ ಹತ್ರ, ಇಲ್ಲ ನೆಟ್ವರ್ಕ್, ಇವೆಲ್ಲ ಸಾಧ್ಯ ಆಗದೆ ಇರುವಂಥದ್ದು. ಯಾಕಂದರೆ ನಮ್ಮ ಹಳ್ಳಿನಲ್ಲಿ ರೈತರು, ಕೃಷಿ ಕಾರ್ಮಿಕರು ಕೆಲಸಕ್ಕೆ ಹೋದರೂ ಉಂಟು, ಕೆಲಸಕ್ಕೆ ಹೋಗದಿದ್ರೆ ಇಲ್ಲ. ಇವರಿಗೆ ಇದನ್ನ ಸಮೀಕ್ಷೆಗೋಸ್ಕರ ಯಾರೂ ಕೂಡ ಯಾವುದೋ ಒಂದು ಊರಿಗೆ ಬಂದು ಮಾಡೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಜನ ಇಲ್ಲ. ಜನ ಕೋಪ್ರೇಷನ್ ಮಾಡುವಂಥದ್ದು ಕಷ್ಟ. ಮತ್ತು ಜನರಿಗೆ ಈ ಸಮೀಕ್ಷೆಯ ಕುರಿತು ಒಂದು ತಿಳುವಳಿಕೆ, ಮಾಹಿತಿಗಳೇ ಇಲ್ಲ. ಯಾತಕ್ಕೆ ಬರ್ತೀರಿ ಮೇಷ್ಟ್ರೆ, ಏನು ಎಂಥದ್ದು, ಇದನ್ನ ತಗೊಂಡೋಗಿ ಏನು ಮಾಡ್ತೀರಿ, ಈ ಪ್ರಶ್ನೆಗಳು ಜನರಲ್ಲಿ ಮೂಡ್ತಾ ಇದ್ದಾವೆ. ಇನ್ನಷ್ಟು ಜನರನ್ನು ಎಜುಕೇಟ್ ಮಾಡುವಂಥ ಕೆಲಸ, ಪ್ರಚಾರ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ಸಮೀಕ್ಷೆದಾರರಿಗೆ ಹಂಚಿಕೆ ಆದಂಥ ಬ್ಲಾಕಿಗೂ ಮ್ಯಾಪ್ ತೋರಿಸುವಂಥ ಲೊಕೇಶನಿಗೂ ಅಜಗಜಾಂತರ ವ್ಯತ್ಯಾಸ ಎಲ್ಲೋ ಎಲ್ಲೋ ಇದೆ. ಹಾಗಾಗಿ ಇವತ್ತು ನೆಟ್ವರ್ಕ್ ಇಲ್ಲದೆ ಇರುವಂಥ ಪ್ರದೇಶಗಳಿಗೆ ನೆಟ್ವರ್ಕ್ ಇರುವಂಥ ಪ್ರದೇಶಕ್ಕೆ ಅವ್ರನ್ನ ಕರ್ಕೊಂಡು ಹೋಗುವಂಥದ್ದು, ಗುರುತಿಸುವಂಥ ಕೆಲಸ ಕೂಡ ಆಗಲಿಲ್ಲ. ಎಲ್ಲಿ ನೆಟ್ವರ್ಕ್ ಇದೆ ಅನ್ನುವಂಥದ್ದು ಗುರುತಿಸುವಂಥ ಕೆಲಸ ಆಗಲಿಲ್ಲ. ಅಲ್ಲಿಗೆ ಜನರನ್ನು ಬರೋಕ್ಕೆ ಹೇಳಲಿಕ್ಕೆ ಬೇಕಾದಂಥ ಪ್ರಚಾರವನ್ನು ಕೂಡ ಕೊಡಲಿಲ್ಲ. ಬೇಡವಾದಂಥ ಸಮೀಕ್ಷೆ ಆದರೂ ಮಾಡ್ತಾ ಇದ್ದೆ ಸಿದ್ದರಾಮಯ್ಯ ಹಠ ಹೊತ್ತು ಇದನ್ನು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳನ್ನು ಒಡೆದಾಕ್ತಾ ಇದ್ದಾರೆ, ಧರ್ಮಗಳನ್ನು ಒಡೆದಾಕ್ತಾ ಇದ್ದಾರೆ. ಜನರ ಮನಸ್ಸಲ್ಲಿ ಇವರು ಹೇಳೋದು ಸೆಕ್ಯುಲರಿಸಮ್, ಇವರು ಮಾಡೋದು ಜಾತಿ ಉಪಜಾತಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ಕ್ರೈಸ್ತ ಹಿಂದೂಗಳನ್ನು ತಗೊಂಡು ಕ್ರೈಸ್ತಿಗೆ ಸೇರಿಸ್ತಾ ಇದ್ದಾರೆ, ಹಿಂದೂ ಕ್ರೈಸ್ತ ಉಪಜಾತಿಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಭಾಳ ದೊಡ್ಡ ಅನಾಹುತ, ಗೊಂದಲ, ಸಾಮಾಜಿಕ ಸಾಮರಸ್ಯ ಕೆಡಿಸುವಂಥ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ನಡೆದಿದೆ. ಇದನ್ನು ನಾನು ಖಂಡಿಸ್ತೇನೆ. ಪೂರ್ವ ತಯಾರಿಯನ್ನು ಏನೂ ಮಾಡ್ಕೊಂಡಿದ್ದೇನೆ ಇದನ್ನು ಮಾಡಿರ್ತಕ್ಕಂಥದ್ದು, ಇದನ್ನ ಆದೇಶ ಕೊಟ್ಟಿರ್ತಕ್ಕಂಥದ್ದು ಭಾಳ ತಪ್ಪಾಗಿದೆ. ಇನ್ನು ಐದಾರು ತಿಂಗಳಾದರೂ ಕೂಡ ಇದು ಮುಗಿಯೋದಿಲ್ಲ. ಅನವಶ್ಯಕ ದುಡ್ಡು ಖರ್ಚು ಮತ್ತು ಈ ದಸರಾ ಈ ಹಬ್ಬದ ಸಂದರ್ಭದಲ್ಲಿ ಸರ್ಕಾರಿ ನೌಕರರನ್ನು, ಹಿಂದೂ ಹಬ್ಬದ ಸಂದರ್ಭದಲ್ಲಿ ಸರ್ಕಾರಿ ನೌಕರರನ್ನು ಇವತ್ತು ದುಡಿಸ್ಕೊಳ್ತಾ ಇರುವಂಥದ್ದು, ಅವರಿಗೆ ರಜೆ ಇಲ್ಲ ಮಾಡಿರ್ತಕ್ಕಂಥದ್ದು. ರಂಜಾನ್ ಸ ತಿಂಗಳಲ್ಲಿ ಮಾಡಲಿ ನೋಡೋಣ, ಇವರು ತಾಕತ್ತಿದೆಯಾ ಅಂತೇಳಿ ಹೇಳಿ. ಹಿಂದೂ ಹಬ್ಬಗಳು ಅಂದರೆ ಇವರಿಗೆ ಸಸಾರ ಆಗಿದೆ. ಜನ ಇವತ್ತು ನಿಮ್ಗೆ ಶಿಕ್ಷೆ ಕೊಡ್ತೀವಿ ಅಂತಾರೆ, ಮಾಡದೇ ಇದ್ದರೆ ಏನರ್ಥ ಇದು? ಯಾತಕ್ಕೆ ಮಾಡಲಿಕ್ಕೆ ಹೊರಟಿದ್ದಾರೆ? ಹೀಗಾಗಿ ಸಿದ್ದರಾಮಯ್ಯ ಒಂಥರ ಅವರ ಮಾನಸಿಕವೇ ಗೊಂದಲಕ್ಕೂ ಒಳಗಾಗಿದೆ ಅಂತ ನನಗೆ ಅನಿಸುತ್ತೆ. ಈ ಸಂದರ್ಭದಲ್ಲಿ ಸರಿಯಾದ ಕೂತು ಯೋಚನೆ ಮಾಡಬೇಕು. ಇದನ್ನು ತಕ್ಷಣ ನಿಲ್ಲಿಸಿ ಪೂರ್ವ ತಯಾರಿ ಮಾಡ್ಕೊಂಡು ಮಾಡಬೇಕು ಅಂತ ನಾನು.